ಕೆಲವು ಬೀಡಾಡಿ ಆಗ್ತದೆ, ಕೆಲವು ಬೀಡಾಡಿ ಆಕ್ಸಿಡೆಂಟ್ಗಳನ್ನು ನಾವು ನೋಡ್ಬೋದು.
ಅದೇ ಅದೇ
ಅದಕ್ಕೆಲ್ಲ ಕಾರಣ ಮೂಲ ಇದೆ. ಗೋಆಧಾರಿತ ಕೃಷಿ ಅಳಿವಿನ ಅಂಚಿನಲ್ಲಿದೆ ಹೇಳೋದೇ ಕಾರಣ. ಹಾಗೆ ಇನ್ನೊಂದು ಎತ್ತಿದೆ ನೋಡಿ, ಇದು 14 ವರ್ಷದ ಹಿಂದೆ ಅಪಘಾತಕ್ಕೀಡಾಗಿ ಒಂದು ಕಾಲನ್ನ ಕಟ್ ಮಾಡುವಂಥ ಪ್ರಸಂಗ ಬಂತು.
ಹ್ಞೂ ಹ್ಞೂ ಹಾಂ
ಆದರೆ ಇದು ಗಿಡ್ಡದಲ್ಲಿ ಗಿಡ್ಡ, ಇದಕ್ಕೊಂದು 14-15 ವರ್ಷದ ಮೇಲಾಯಿತು. ಬಹಳ ಅಗ್ರೆಸಿವ್, ಆಕ್ರಮಣಕಾರಿ, ಬಿಟ್ಟರು ಅಂದ್ರೆ ಗುದ್ದೆ ಬಿಡ್ತದೆ ಟಗರಾಗಿ.
ಓ ಅದೇ ಅದೇ ಅಲ್ಲ ಅಲ್ಲ
ಇಲ್ಲಿ ನೀವು ಈ ಗೋಶಾಲೆಯಲ್ಲಿ ವಯಸ್ಸಾದ ಗೋವುಗಳೇ ಜಾಸ್ತಿ ಇದೆ. ಇಲ್ಲಿ ನೀವು ದಷ್ಟಪುಷ್ಟಾದ ಗೋವುಗಳನ್ನು ಕಾಣ್ತೀರಿ, ಜೀವನದಲ್ಲಿ ಸೊರಗದಂತಹ ಗೋವುಗಳನ್ನು ಕಾಣ್ತೀರಿ. ಹಾಗಾಗಿ ಎಲ್ಲ ಮಿಶ್ರಣದ ಗೋವುಗಳನ್ನು ಇಲ್ಲಿ ನೀವು ಕಾಣ್ತೀರಿ. ಹಾಗೆ ಅಲ್ಲಿ ಕಟ್ಟದಂತಹ ಕೊಟ್ಟಿಗೆ ಕೂಡ ಅವರೇ ಕಟ್ಟಿಸಿದ್ದು. ಅಲ್ಲಿ ಮತ್ತೆ ಆ ಕೊಟ್ಟಿಗೆ ಇದೆ. ಒಂದು ಅಷ್ಟು ಕೊಟ್ಟಿಗೆ ಸೇರಿ ಒಂದು 100 ಗೋವುಗಳಿಗೆ ಆಶ್ರಯ ಪಡಿತಾ ಇದೆ. ಅವ್ರ ಕೈಯಿಂದ ಹಾಕದಂತಹ, ಕೈಯಿಂದ ಖರ್ಚನ್ನು ಭರಿಸಿ ಕಟ್ಟದಂತಹ ಕಟ್ಟಡಗಳಿದು. ಹಾಗಾಗಿ ಇಂತಹ ದಾನಿಗಳಿಂದ ಮಾತ್ರ ನಾವು ಗೋಶಾಲೆಯನ್ನು ನಡೆಸ್ಕೊಂಡು ಬಂದಿದ್ದೇವೆ ಬಿಟ್ಟರೆ ಇದು ಗೋ ಬ್ಯಾಂಕ್ ಆಗಿರೋದ್ರಿಂದ ತುಂಬ ಕಷ್ಟ ಇದೆ ಇಲ್ಲಿ.
ಹ್ಞೂ
ಯಾವುದೇ ನಿರ್ದಿಷ್ಟ ಆದಾಯ ಇಲ್ಲ ಇಲ್ಲಿ, ನಿರ್ದಿಷ್ಟ ಉತ್ಪನ್ನಗಳನ್ನು ಮಾರಾಟ ಇಲ್ಲ, ಕೇವಲ ಗೋವುಗಳ ವಿನಿಮಯವನ್ನು
ಇದು
ಮಾಡಿದಂಥದ್ದು. ಇದು ಇಲ್ಲೊಂದು ಸುಮಾರು ಒಂದು 35 ಮಲೆನಾಡು ಗಿಡ್ಡ ಗೋವುಗಳಿದೆ.
ಹಾಂ
ಈಗ ಈ ನಮ್ಮ uttara kannadದಲ್ಲಿ ಈ ಮಲೆನಾಡು ಗಿಡ್ಡ ಬಹಳ ಶ್ರೇಷ್ಠ ತಳಿ ಮತ್ತು ಹೆಚ್ಚು ಸಾಕ್ತಾ ಬಂದಿರುವಂಥ ತಳಿಗಳು.
ಹೌದು. ಹ್ಞೂ
ಒಂದು ನಿಮಿಷ ಸರ್ ಬನ್ನಿ. ಸುಮಾರು ಇಲ್ಲೊಂದು 35 ಗೋವುಗಳನ್ನು ನೀವು ಕಾಣಬಹುದು. ಇದು ನಮ್ಮ ಕರಾವಳಿಯ ಬಹಳ ಶ್ರೇಷ್ಠ ತಳಿ. ಹೆಚ್ಚಿನ ರೈತರು ಇದನ್ನು ನಂಬಿ ಜೀವನ ಮಾಡಿದಂಥದ್ದು.
ಹ್ಞೂ
ಆದರೆ ಇವತ್ತು ದುರ್ದೈವ ಗೋ ಆಧಾರಿತ ಕೃಷಿ ಅಳಿವಿನ ಅಂಚಿನಲ್ಲಿದೆ. ಹಾಗೆ ಈಗ ಎಲ್ಲಿಯೂ
ಇದೆಲ್ಲ ಇವರೇನು ಯಾರು ತಂದು ಬಿಟ್ಟದ್ದ ಹೇಗೆ ಇದು?
ಎಲ್ಲ ಕಡೆ ಗೋ ಆಧಾರಿತ ಕೃಷಿ ಇಲ್ಲ ಸರ್.
ಹ್ಞೂ
ಯಾರೂ ದನ ಸಾಕೋರಿಲ್ಲ. ದನ ಸಾಕೋರಿಗೆಲ್ಲ ಹಿರಿತಲೆ ಆಗಿದೆ. ಯಂಗ್ಸ್ಟರ್ ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ.
ಹೌದು,
ಆಗ ಅಂತಹ ಕಾಲದಲ್ಲಿ ಈಗ ತಗೊಂಡ್ರೆ ಮತ್ತೊಂದು 200ರಿಂದ 300 ದನ ಬರ್ಬೋದು ಇಲ್ಲಿ. ಆದರೆ ನಮಗೆ ಇಲ್ಲಿ ಕಟ್ಟಲಿಕ್ಕೆ ಎಲ್ಲೂ ಜಾಗ ಇಲ್ಲ.
ಕರೆಕ್ಟ್.
ಹಾಗಾಗಿ ಇದನ್ನು ನಾವು ಸ್ವತಂತ್ರವಾಗಿ ಇಲ್ಲಿ ಬಿಟ್ಟಿದ್ದೇವೆ. ಮತ್ತೆ ಬಹಳ ಚೆಂದಾಗಿ ಮೆನ್ಕೊ ಬರ್ತದೆ. ಇದು ಸ್ವಾವಲಂಬಿಯನ್ನು ಬದುಕನ್ನು ನಡೆಸ್ತದೆ. ಈ ಮಲೆನಾಡು ಗಿಡ್ಡ ಗೋವುಗಳು ಸ್ವಾವಲಂಬಿ ಬದುಕನ್ನು ನಡೆಸ್ತವೆ.
ಹ್ಞೂ
ಹಾಗಾಗಿ ಇಂತಹ ಗೋವುಗಳನ್ನು ನಾವು ಹೆಚ್ಚು ಕೇಂದ್ರೀಕೃತ ಮಾಡಿ ಇಂತಹ ಗೋವುಗಳನ್ನು ನಾವು ಬೆಳೆಸಿದ್ರೆ ಗೋ ಸಾಕಾಣಿಕೆ ಕೂಡ ಸುಲಭ ಅನ್ನೋದು ನಮ್ಮ ಅಭಿಪ್ರಾಯ.
ಕರೆಕ್ಟು, ಸತ್ಯ ಸತ್ಯ.
ಈ ಥರದ್ದು ಒಂದು 200-300 ಬರ್ಬೋದು ಈಗ ನಾವು ತಗೊಂಡ್ರೆ.
ಆದರೆ ಮತ್ತೆ ಮುಖ್ಯವಾಗಿ ಕೆಲವು ಗಂಡಾದ ಕೊಳೆ ಗೂಳಿ ಆದ ಕೊಳೆ
ಹೌದು, ಇವತ್ತು ಗಂಡು ಸಾಕೋರೇ ಇಲ್ಲ. ಹೆಣ್ಣನ್ನ ಗೋಮೂತ್ರಕ್ಕೋಸ್ಕರ ಸಾಕುವವರು ಕಸಾಯಖಾನೆ ಹೋಗ್ತದೆ.
ಈಗ ಇಲ್ಲಿ ಬರದೇ ಇದ್ರೆ ನೇರ ಕಸಾಯಿಖಾನೆ ಹೋಗಿ.
ಇಂಥದ್ದು ಎಷ್ಟು ಆಗ್ತದೆ. ಕೆಲವು ಬೀಡಾಡಿ ಆಗ್ತದೆ, ಕೆಲವು ಬೀಡಾಡಿ ಆಕ್ಸಿಡೆಂಟ್ಗಳನ್ನು ನಾವು ನೋಡ್ಬೋದು.
ಅದೇ ಅದೇ ಅದೇ
ಅದಕ್ಕೆಲ್ಲ ಕಾರಣ ಮೂಲ ಇದೆ. ಗೋ ಆಧಾರಿತ ಕೃಷಿ ಅಳಿವಿನ ಅಂಚಿನಲ್ಲಿದೆ ಹೇಳೋದೇ ಕಾರಣ.
ಇದು ಅದೇನಾ?
ಹಾಂ, ಇದೆಲ್ಲ ಇಲ್ಲೇ ಹುಟ್ಟಿದ್ದು, ಇಲ್ಲೇ ಹುಟ್ಟಿ ಬೆಳೆದಂಥದ್ದು.
ಇವರು ಇಲ್ಲೇ ಹುಟ್ಟಿದ್ದ ಇವೆಲ್ಲ?
ಇದೆಲ್ಲ ಇಲ್ಲೇ ಹುಟ್ಟಿ ಬೆಳೆದಂಥದ್ದು.
ಇದೆಲ್ಲ ಇದೆ ಅಲ್ಲ ನಮ್ಮ ಮಲೆನಾಡು ಗಿಡ್ಡ, ಹಳ್ಳಿಕಾರ್ ಇದು.
ಮಲ್ನಾಡು ಗಿಡ್ಡ ಮತ್ತು ಹಳ್ಳಿಕಾರು ಹೆಚ್ಚು ಮಿಕ್ಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಭಾರತೀಯ ಗೋತಳಿಗಳೇ ಎಲ್ಲ.
ಹೌದು,
ಈ ಎರಡೂ ಗೋವುಗಳು ಇಲ್ಲೇ ಹುಟ್ಟಿದ್ದು.
ಇವೆ ಎರಡು.
ಎರಡೂ ಗೋವುಗಳು ಇದು ಕಾಂಕ್ರೇಜಿನಿಂದ ಹುಟ್ಟಿದಂತಹ ಎತ್ತು.
ಹ್ಞೂ ಹಾಂ,
ಇದು ಗೀರ್ ತಳಿ. ಇದರ ಅಜ್ಜಿ ಕೂಡ ಇಲ್ಲಿದ್ದಾಳೆ, ಅಜ್ಜಿ ಕೂಡ ಇಲ್ಲಿದ್ದಾಳೆ.
ಹೌದಾ? ಹಾಂ, ಇದು ಹೇಗೆ ಒಂದು ಇದು ದೊಡ್ಡ ಆಗಿದೆಯಲ್ಲ, ಹೇಗೆ ಅದು?
ಹಾಗಾಗಿ ತಳಿ ಸಂವರ್ಧನೆಗೆ ಇದೊಂದು ಉದಾಹರಣೆ. ಇದು ಗೀರ್ ತಳಿಯಲ್ಲಿ ಒಂದು ವಯಸ್ಸಾಗಿ ಬಂದಂಥದ್ದು.
ಹಾಂ ಹಾಂ
ಈ ಕೆಚ್ಚಲುಗಳು ಹೋಗ್ಬಿಡ್ತವೆ ಕೆಲವು ಸಲ.
ಹಾಂ, ಗೊತ್ತಾಯ್ತು.
ಈ ಕೆತ್ತಲು ಭಾವ ಆದಾಗ, ಚಿಕಿತ್ಸೆಗಳು ಫಲಿಸದೇ ಇದ್ದಾಗ ಕೆತ್ತಲು ಹೋಗ್ಬಿಡ್ತವೆ.
ಬಹುಶಃ ಅದು ಮೂರು ಇದು ಹೋಗ್ಬಿಟ್ಟಿದೆ.
ಹೌದು, ಇಲ್ಲಿರುವ ಈಗ 2-3 ಗೋವುಗಳಿದೆಯಲ್ಲ ಗೀರ್ ಆಕಳುಗಳು, ಸುಮಾರು ಒಂದು 15 ವರ್ಷದ ವಯಸ್ಸದು.
ಹ್ಞೂ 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 ಅದೇ ಅದೇ.
ಹಾಗಾಗಿ ಹಾಲು ಕೊಡುವಂಥದ್ದು ಅಲ್ಲ, ಆ ಥರದ್ದು ಇಲ್ಲಿದೆ. ಇಲ್ಲಿ ನಾವು ಸಂರಕ್ಷಣೆ ಮಾಡ್ತಾ ಇದ್ದೇವೆ.
ಇದೆಲ್ಲ ಮಲೆನಾಡು ಗಿಡ್ಡನಾ?
ಇದೆಲ್ಲ ವಯಸ್ಸಾಗಿ ತಂದುಬಿಟ್ಟಿದ್ದು ಜನರು,
ಹಾಂ, ಇಲ್ಲಿ ಸಾಕ್ಲಿಕ್ಕಾಗ್ದೇನೆ ಇದೆಲ್ಲ.
ಸಾಕ್ಲಿಕ್ಕಾಗದೆ ತಂದುಬಿಟ್ಟಂಥ ಆಕಳುಗಳು. ಹೌದು ಹೌದು, ಇದು ಇಲ್ಲೇ ಹುಟ್ಟಿದ್ದು ಹಳ್ಳಿಕಾರು.
ಹ್ಞೂ ಇದೆಲ್ಲ ಅದೇಯಾ?
ಹೀಗೆ ಬನ್ನಿ, ಇದೆಲ್ಲ ವಯಸ್ಸಾಗಿ ಜನರ ಹತ್ರ ಸಾಕ್ಲಿಕ್ಕಾಗದೆ ತಂದುಬಿಟ್ಟಿದ್ದು.
ಹ್ಞೂ ಹ್ಞೂ
ಇದು ಗೀರು ಎತ್ತು, ಒಂದು 4 ವರ್ಷದ ಎತ್ತು ಅಷ್ಟೇ.
ಹಾಂ ಹಾಂ ಹಾಂ. ಇದೆಲ್ಲಿಂದ ಬಂದದ್ದ ಇದು?
ಹಾಂ, ಸಾಕ್ಲಿಕ್ಕಾಗದೆ ತಂದುಬಿಟ್ಟಿದ್ದು ಅದು.
ಹಾಂ ಹಾಂ ಹಾಂ.
ಇಲ್ಲಿರುವಂತಹ ಈ ಮಲ್ನಾಡು ಗಿಡ್ಡ ಇದೆಲ್ಲ ಒಂದು 14-15 ವರ್ಷದಿಂದ ನಾವು ಇಲ್ಲಿ ನೋಡ್ತಾ ಇದ್ದೇವೆ.
ಹ್ಞೂ ಈ ಕಾಲೇನೋ ಆಗಿದೆ,
ಅದು ಈ ಅಪಘಾತದಲ್ಲಿ, ಹೌದು, ಗಾಡಿಯ ಚಕ್ರ ಹತ್ತಿದ್ದದು,
ಆಕ್ಸಿಡೆಂಟು. ಹ್ಞೂ ಇದು ಬರುವಾಗ ಅಪಘಾತ ಆಗಿ ಬಂದದ್ದು.
ಅಪಘಾತ ಆಗಿ ಬಂದಿದ್ದು. ಇವತ್ತು ಆರಾಮಾಗಿದೆ. ಹಾಗಾಗಿ
ಇಲ್ಲೇ ಶುಶ್ರೂಷೆ ಮಾಡಿ.
ಹೌದು, ಇಲ್ಲೇ ಒಂದು ಒಳನಾಡಿ ಔಷಧಿ ಮತ್ತು ನಾಟಿ ಔಷಧಿ ಎಲ್ಲ ಮಾಡ್ತೇವೆ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಕೆಲವೊಂದು ಬದುಕ್ತವೆ, ಕೆಲವೊಂದು ಸೊಂಟಕ್ಕಾಗಿ ಹೊಡೆತ ಬಿದ್ದಾಗ ಅಂಥ ಗೋವುಗಳಿಗೆ ಯಾವುದೇ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ ಇಲ್ಲಿ.
ಹ್ಞೂ ಎಲ್ಲ ಪಕ್ಕ ಮಲೆನಾಡು ಗಿಡ್ಡ ನೋಡಿ ಇದೆಲ್ಲ.
ಹೌದೌದು ಹೌದು. ಕುಮಟಾದ ಹೆದ್ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಗೋರಕ್ಷಕರು ಇದನ್ನು ಇಲ್ಲಿ ತಂದು ಬಿಟ್ಟಿದ್ದು.
ಹ್ಞೂ ಹ್ಞೂ
ಇಲ್ಲಿ ತಂದ ನಂತರ ನಾಟಿ ಔಷಧಿಯ ಮೂಲಕ ಇದನ್ನು ಗುಣಪಡಿಸಿ ಇವತ್ತು ಅದು 100% ಸರಿ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅದರ ಜೀವನಕ್ಕೆ ಏನೂ ತೊಂದರೆ ಇಲ್ಲ.
ಹ್ಞೂ ಇದು ಈ ಕಾಲು. ಹ್ಞೂ ಆದರೆ ಅದರ ಓಡಾಟಕ್ಕೆ, ಅದರ ಜೀವನಕ್ಕೆ ಏನು ತೊಂದರೆ ಇಲ್ಲ. ಹ್ಞೂ ಇಲ್ಲೆಲ್ಲ ಒಂದು ಅವ್ರದ್ದು ಅದೊಂದು ಕಾಲು ಇದು ಇದೆ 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 ನೋಡಿ ಅದು.
ಹಾಗೆ ಮುಂದೆ ಬನ್ನಿ. ಸ್ವಲ್ಪ ಊನ ಇದೆ, ಇಲ್ಲೊಂದು ಊನ ಇದೆ. ಈ ಕಾಲು ಗಂಟು ಹೋಗಿದೆ ನೋಡಿ. ಅದು ಈ ಚರ್ಮ ಗಂಟು ರೋಗ ಬಂದಾಗ ಆ ಗಂಟಿಗೆ ಹೊಡೆತ ಬಿದ್ದು ಅದು ಇನ್ನೂ ಸರಿ ಆಗೋದಿಲ್ಲ, ಅದು ಹಾಗೆ ಇರೋದೇ, ಅದು ಶಾಶ್ವತ ಸಮಸ್ಯೆಯಾಗೇ ಇದೆ ಗೋವಿಗೆ.
ಹ್ಞೂ ಕರೆಕ್ಟ್.
ಹಾಗೆ ಇನ್ನೊಂದು ಎತ್ತಿದೆ ನೋಡಿ, ಇದು 14 ವರ್ಷದ ಹಿಂದೆ ಅಪಘಾತಕ್ಕೀಡಾಗಿ
ಹ್ಞೂ ಹ್ಞೂ ಹ್ಞೂ
ಒಂದು ಕಾಲನ್ನು ಕಟ್ ಮಾಡುವಂಥ ಪ್ರಸಂಗ ಬಂತು.
ಹ್ಞೂ
ಆವಾಗ ನೋಡಿ, ಇದು 14 ವರ್ಷದಿಂದ ಮೂರೇ ಕಾಲಿನಲ್ಲಿ ಜೀವನ ನಡೆಸ್ತಾ ಇದೆ, ಮೂರೇ ಕಾಲಿನಲ್ಲಿ ಜೀವನ ನಡೆಸ್ತಾ ಇದೆ.
ಹ್ಞೂ ಹ್ಞೂ
ಇದು 100% ಇದು ಮಲ್ನಾಡು ಗಿಡ್ಡ. ಇದು ಆ ಕೋಡ್ ನೋಡಿ, ಇದರ ವಯಸ್ಸು ಒಂದು 20 ವರ್ಷ ದಾಟಿರ್ಬೋದು.
ಹ್ಞೂ ಹೌದು.
ಇಲ್ಲಿ ಬರುವಾಗಲೇ ಒಂದು 4-5 ವರ್ಷ ಇತ್ತು ಇದು.
ಹ್ಞೂ ಹ್ಞೂ
ಹಾಗಾಗಿ ಜೀವನದ ಕೊನೆಯ ಘಟ್ಟದಲ್ಲಿದೆ. ಮೂರೇ ಕಾಲಿನಲ್ಲಿ ಜೀವನವನ್ನು ನಡೆಸಿ ಜೀವನದ ಕೊನೆಯ ಘಟ್ಟದಲ್ಲಿ ಇದೆ.
ಹೌದಪ್ಪ, ಪಾಪ.
ಬದುಕಿಗೆ ಹೋರಾಟ ನಡೆಸ್ತದೆ. ಇದೆಲ್ಲ ನಮಗೆ ಪ್ರೇರಣೆ ಆಗುವಂಥದ್ದು.
ಅದಕ್ಕೆ ನೋಡಿ ಅಲ್ಲಿ ಕೆಳಗೆ ಇದು ನಿಲ್ಲಬೇಕು ಅಂತ ಅನಿಸ್ತದೆ, ಅದಕ್ಕೆ ಆಗೋದಿಲ್ಲ.
ಹೌದು ಹೌದು, ಆಗೋದಿಲ್ಲ. ಅದರ ಪಕ್ಕದಲ್ಲಿರೋ ಗೋವಿಗೆ 4 ಕಾಲಿದೆ, ಆದರೆ ಇದಕ್ಕೆ ಮೂರೇ ಕಾಲಿದೆ.
ಹೌದು ಹೌದು,
ಹಾಗಾಗಿ ಇದೆಲ್ಲ ಗೊತ್ತಾಗ್ತದೆ ಅವರಿಗೆ.
ಅದೇ ಅದೇ ಅದೇ.
ಹಾಗೆ ಬನ್ನಿ.
ಇದು ಹುಟ್ಟುವಾಗಲೇ ನೋಡಿ, ಇದು ಈ ಕೃಷ್ಣ ಮೃಗದ ಹಾಗೆ ಚುಕ್ಕೆ ಚುಕ್ಕೆ ಇದೆ ಮೈ ಮೇಲೆ.
ಹ್ಞೂ ಹ್ಞೂ ಹೌದು,
ಇದು ದೇವರ ಸೃಷ್ಟಿ ಇದು.
ಹ್ಞೂ ವಿಶೇಷ ಅಲ್ಲ
ಹಾಗಾಗಿ ವಿಶೇಷ, ಹುಟ್ಟುವಾಗಲೇ ಮೈ ಮೇಲೆ ಚುಕ್ಕೆ ಚುಕ್ಕೆ ಇರುವಂಥದ್ದು.
ಇದು.
ಇದು ಜವಾರಿ ತಳಿ, ಹುಬ್ಬಳ್ಳಿ ಧಾರವಾಡದ ಕಡೆ ಜವಾರಿ ತಳಿ ಅಂತ ಹೇಳ್ತೇವೆ ಇದಕ್ಕೆ.
ಮಲೆನಾಡು ಗಿಡ್ಡನೇ, ಜವಾರಿ ತಳಿಯಾ? ಹಾಂ. ಹ್ಞೂ ಹ್ಞೂ
ಇದು ಕೂಡ ದುಡಿಮೆ ತಳಿ, ಇದು ಹಾಲು ಕೊಡುವಂಥದ್ದಲ್ಲ.
ಹಾಂ, ಗೊತ್ತಾಯ್ತು.
ಇದು ಎತ್ತು, ಆದರೆ ಬಹಳ ದುಡಿಯುವಂಥ ತಳಿ.
ಹ್ಞೂ
ಈ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ, ಈ ಮೂರು ಕಾಲಕ್ಕೆ ಹೊಂದ್ಕೊಳ್ಳುವಂತಹ ತಳಿಗಳು ಇದು.
ಈ ಬಾರಿ ಇವೆಲ್ಲ
ಇದು ನೋಡಿ, ಇದು ಹಳ್ಳಿಕರ್ನಲ್ಲಿ ಬಹಳ ಶ್ರೇಷ್ಠವಾದ ಬಣ್ಣ ಹೊಂದಿರುವಂತಹ ತಳಿ ಇದು.
ಹ್ಞೂ ಹ್ಞೂ ಗೋಲ್ಡನ್ ಕಲರ್.
ಇದರ ವ್ಯಾಲ್ಯೂ ಲಕ್ಷದ ಮೇಲಿದೆ. ಇಂತಹ ಹಳ್ಳಿಕಾರ್ ಎತ್ತುಗಳು ಸಿಗೋದು ಬಹಳ ಅಪರೂಪ.
ಇದು ಎಲ್ಲಿಂದ ಬಂತು?
ಇದು ಕೂಡ ಕಸಾಯಖಾನೆಗೆ ಹೋಗಿದ್ದು 2013ರಲ್ಲಿ ಬಂದಂಥ ಎತ್ತುಗಳು ಇವು.
ಹೌದಾ?
ಇದರ ಸಂಗಡಿಗರು ಮತ್ತೆ ಆ ಕಡೆ ಇದ್ದಾರೆ, ಜೀವನದ ಕೊನೆ ಘಟ್ಟದಲ್ಲಿದ್ದಾರೆ, ಮುಂದೆ ನೋಡೋಣ.
ಹ್ಞೂ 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 ಹ್ಞೂ
ಇದು ಹಳ್ಳಿಕಾರ್ ತಳಿ, ಇಲ್ಲೇ ಹುಟ್ಟಿದಂಥ ಕರ ಇದು.
ಹ್ಞೂ
ಒಂದು 3 ವರ್ಷದ ಕರ, ಬಹಳ ಪಕ್ಕಾ ಹಳ್ಳಿಕಾರ್, ಅಪರೂಪದ ತಳಿ ಇದು.
ಪಕ್ಕಾ ಹಳ್ಳಿಕಾರು.
ಈಗ ಈ ಕಡೆ ಎಲ್ಲ ಎಲ್ಲೂ ಕಾಣ್ಲಿಕ್ಕೆ ಸಿಗೋದಿಲ್ಲ.
ಅದರ ಕಲರು ಅದೇ ನೋಡಿ.
ಇದನ್ನು ನೋಡಬೇಕು ಅಂತ ಹೇಳಿದ್ರೆ ಕೊಪ್ಪಳ ಆ ಕಡೆನೇ ಹೋಗಬೇಕು, ಈ ಕಡೆ ಎಲ್ಲೂ ಇಲ್ಲ.
ಹೌದು ಹೌದು.
ಹಾಗಾಗಿ
ಅಲ್ಲೊಬ್ಬ ಕಾಣ್ತಾನಲ್ಲ ದೊಡ್ಡವನು, ಅವನು.
ಅದು ಕೂಡ ಕಡಿಲಿಕ್ಕೆ ಹೋಗಿದ್ದು ಗುಜರಾತ್ನ ಕಾಂಕ್ರೀಟ್ ತಳಿ ಅದು.
ಇದು ಒಯ್ದು.
ಹೌದು, ಅಲ್ಲಿ ಸಾಲಾಗಿದೆಯಲ್ಲ, ಕೋಡಿದೆಯಲ್ಲ, ಈ ಖಡ್ಗದ ಹಾಗೆ ಇರ್ತದೆ ಕೋಡು, ಅದನ್ನು ಗುಜರಾತ್ ಕಾಂಕ್ರೇಜ್ ಅಂತ ಹೇಳ್ತೇವೆ ನಾವು, ಗುಜರಾತ್ನ ತಳಿ ಅದು.
ಹಾಂ, ಅದು ಕಸಾಯಿಖಾನೆಗೆ.
ಅದು ಕಸಾಯಖಾನೆ ಹೋದ ತಳಿಗಳು. ಹೌದು, ಎಲ್ಲ ಎತ್ತುಗಳು ಅಲ್ಲಿರುವಂಥದ್ದು ಬಹುತೇಕ ಎತ್ತುಗಳೇ ಇದೆ ಅಲ್ಲಿ.
ಹ್ಞೂ
ಅದಷ್ಟು ಒಂದೇ ಗಾಡಿಯಲ್ಲಿ ಹೋಗಿದ್ದು, 2017ರಲ್ಲಿ ಬಂದಿದ್ದು ಅದು.
ಹ್ಞೂ
ಇನ್ನೊಂದು ವಿಶೇಷ ತಳಿ ಇದು, ಅಂದರೆ ಮಲೆನಾಡು ಗಿಡ್ಡದಲ್ಲಿ ಗಿಡ್ಡ.
ಇನ್ನೂ ಸಣ್ಣ ಗಿಡ್ಡ.
ಇದಕ್ಕೆ ಒಂದು 14 ವರ್ಷ ಇರ್ಬೋದು.
ಹಾಂ
ಈಗ ನಮ್ಗೆ ನೋಡಿದ್ರೆ ಇದೊಂದು 4 ವರ್ಷದ ಕರ ಇರ್ಬೋದು ಅಂತ ಅನಿಸ್ತದೆ.
ಹಾಂ
ಆದರೆ ಇದು ಗಿಡ್ಡದಲ್ಲಿ ಗಿಡ್ಡ, ಇದಕ್ಕೊಂದು 14-15 ವರ್ಷದ ಮೇಲಾಯಿತು. ಬಹಳ ಅಗ್ರೆಸಿವ್, ಆಕ್ರಮಣಕಾರಿ, ಬಿಟ್ಟರು ಅಂದರೆ ಗುದ್ದೆ ಬಿಡ್ತದೆ ಟಗರಾಗಿ.
ಓ ಅದೇ ಅದೇ ಅಲ್ಲ ಅಲ್ಲ. ಹಾಂ,
ಹಾಗಾಗಿ ಬಹಳ ಶ್ರೇಷ್ಠ ಇದು.
ಬನ್ನಿ.
ಇದು ತಿರುಪತಿಯ ಪುಂಗನೂರಿನ ಹೌದು ಶೈಲಿಯಲ್ಲಿದೆ.
ಹಾಂ, ಶೈಲಿಯಲ್ಲಿದೆ.
ಹೌದು ಹೌದು.
ಹೌದು ಹೌದು ಹೌದು.
ಇದು ಈ ಕೊಟ್ಟಿಗೆಯಲ್ಲಿರುವ ಎಲ್ಲ ಆಕಳುಗಳು ನಮ್ಮ ಭಾರತೀಯ ಗೋ ಬ್ಯಾಂಕ್ ಹೊಸಾಡಿನ ಭಾರತೀಯ ಗೋತಳಿ ಸಂವರ್ಧನೆಯ ಉದ್ದೇಶನ ಇಟ್ಟುಕೊಂಡು ಈ ಕೊಟ್ಟಿಗೆಯಲ್ಲಿ ನಾವು ಈ ಗೋವುಗಳನ್ನ ಕಟ್ಟಿದ್ದೇವೆ.
ಹಾಂ. ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಹೆಸರಿದೆ, ಬಹಳ ಗೋಪಾಲಕರ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ.
ಇವ್ರದ್ದೇನು ಹೆಸರು?
ಇದರ ಹೆಸರು ಶಾಲಿನಿ ಅಂತೇಳಿ, ಇದು ಮತ್ತು ಶ್ಯಾಮಲ, ಇದು ಪಾಪು ಅಂತೇಳಿ.
ಹಾಂ ಹಾಂ ಹಾಂ.
ಮತ್ತು ವಿಶೇಷ ಅಂದರೆ ಶಾಲಿನಿ, ಶ್ಯಾಮಲ ಇವರೆಲ್ಲ ಶುಕ್ರವಾರನೇ ಹುಟ್ಟಿದೆ.
ಓ ಹೋ ಹೋ.
ಶುಭ ಶುಕ್ರವಾರನೇ ಹುಟ್ಟಿದಂಥ ಗೋವುಗಳು.
ಹ್ಞೂ
ಸುಮಾರು ಅಂದಾಜು ಒಂದು 12 ವರ್ಷ ಇದೆ ಇದಕ್ಕೆ.
ಹಾಂ ಹಾಂ ಹಾಂ.
ಇದು ಗೀರ್ ತಳಿ, ಅದು ಗುಜರಾತ್ನ ಕಾಂಕ್ರೇಜ್ ತಳಿ, ಇದು ಕೂಡ ಗುಜರಾತ್ನ ಕಾಂಕ್ರೇಜ್. ಇದರ ಅಮ್ಮ ಕೂಡ ಅಲ್ಲಿ ಮುಂದೆ ಇದ್ದಾಳೆ, ಗೌರಿ ಅಂತೇಳಿ.
ಹ್ಞೂ
ಇದರ ಮಗಳಿದ್ದಾಳೆ.
ಹ್ಞೂ
ಗೌರಿಯ ಮೊಮ್ಮಗಳನ್ನು ಕೂಡ ನಾವು ಕಾಣಬಹುದು. ಗೌರಿ ಅಂತ ಒಂದು ಆಕಳಿದೆ ಇಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಈಗ ಈ ಕೊಟ್ಟಿಗೆಯಲ್ಲಿ ಕಟ್ಟಿದಂತಹ ಎಲ್ಲ ಭಾರತೀಯ ತಳಿ ಗೋವುಗಳು ಬಹಳ ಆರೋಗ್ಯದಾಯಕವಾಗಿ, ಹೇಗೆ ಅಂದರೆ ಇಲ್ಲೇ ಹುಟ್ಟಿ ಬೆಳೆದಂತಹ ಗೋವುಗಳಿದು. ಬಹಳ ಮನುಷ್ಯರ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಇದರ ಹೆಸರು ಶಾಲಿನಿ ಅಂತೇಳಿ, ಇದರ ಹೆಸರು ಶ್ಯಾಮಲ ಅಂತೇಳಿ. ಇದು ನಿಮಗೆ ಹೇಳಿದೆ ಶುಕ್ರವಾರನೇ ಹುಟ್ಟಿದ್ದು ಅಂತೇಳಿ.
ಹ್ಞೂ ಹ್ಞೂ
ಇದನ್ನು ನಾವು ಪಾಪು ಅಂತ ಹೇಳ್ತಿದ್ವಿ. ಯಾಕೆಂದ್ರೆ ಕಳೆದ ಮಾಜಿ ವ್ಯವಸ್ಥಾಪಕರ ಹಾಸಿಗೆಯಲ್ಲಿ ಮಲಗ್ತಿತ್ತು ಅದು, ಅಷ್ಟು ಬುದ್ಧಿ ಇತ್ತು.
ಹ್ಞೂ. ಓ
ಮತ್ತೆ ಸಗಣಿ ಗೋಮೂತ್ರವನ್ನ ಈ ಬೆಳಗಿನ ಜಾವದಲ್ಲಿ ಸಗಣಿ ಗೋಮೂತ್ರವನ್ನು ದೂರ ಹಾಕಿ ಮತ್ತೆ ಬಂದು ಮಲಗ್ತಿತ್ತು.
ಅಯ್ಯಯ್ಯೋ.
ಅಂತಹ ವಿಶಿಷ್ಟ ಗೋವುಗಳಿದು. ಹಾಗಾಗಿ ಎಲ್ಲ ಗೋವುಗಳಿಗೆ ಒಂದೊಂದು ಕಥೆ ಇದೆ.
ಹ್ಞೂ
ಇದು ಶಾಲಿನಿ ಅಂತೇಳಿ, ಸಾರಿ ಶರಾವತಿ ಅಂತೇಳಿ, ಈ ಕಡೆ ರಾಜೇಶ್ವರಿ ಅಂತ ಇದೆ.
ಹಾಂ ಹ್ಞೂ ಹ್ಞೂ
ಇದು ಲಕ್ಷ್ಮಿ, ಎಲ್ಲ ಕಡೆ ಗೋಪೂಜೆಗೆ ಹೋಗ್ತದೆ.
ಹ್ಞೂ ಇವ್ರು ಹಾಂ
ಹೌದು, ಇದನ್ನ ಹೊನ್ನಾವರದ ತುಳಸಿ ಫಾರ್ಮದ ಮಾಲೀಕರಾದಂತಹ ಮೆಡಿಕಲ್ ಶಾಪಿನ ಮಾಲೀಕರಾದಂತಹ ತುಳಸಿ ಫಾರ್ಮದ ಮಾಲೀಕರಾದಂತಹ ಶ್ರೀಯುತ ನಂದನ್ ಪ್ರಭು ಅವರು ದತ್ತು ತಗೊಂಡಿದ್ದಾರೆ.
ಹಾಂ
ಅಂದರೆ ಅಡಾಪ್ಷನ್ ಸ್ಕೀಮ್ ಅಂದರೆ ಒಂದು ವರ್ಷಕ್ಕೆ 24,000 ರೂಪಾಯಿ ಕೊಟ್ಟರೆ ಒಂದು ಗೋವನ್ನು ದತ್ತು ತಗೊಂಡಾಗೆ ಇದನ್ನು ಅವರು ಅಡಾಪ್ಷನ್ ಮಾಡಿದ್ದಾರೆ.
ಹ್ಞೂ
ಇದರ ಮೂಲಕ ಎಲ್ಲ ಪ್ರಾಯೋಜಕರಿಗೆ, ಗೋಪ್ರೇಮಿಗಳಿಗೆ ಒಂದು ಅವಕಾಶ ಇದೆ. ನಿಮ್ಮ ಪ್ರಾಯೋಜಕತ್ವದಲ್ಲಿ ಇಲ್ಲಿ ಗೋವು ನಿರ್ವಹಣೆ ಆಗ್ತದೆ.
ಹ್ಞೂ
ಹಾಗಾಗಿ ಇದೊಂದು ಅವಕಾಶ ಗೋ ಸೇವೆಗೆ. ಹಾಗೆ ಇದು ಮಹಾರಾಷ್ಟ್ರದ ದೇವನಿ ತಳಿ.
ಹ್ಞೂ
ಈ ಮೈ ಮೇಲೆ ಇರುವಂತಹ ಈ ಕಪ್ಪು ಕಪ್ಪು ಮತ್ತೆ ಬಿಳಿ ಇದೆಯಲ್ಲ, ಇದು ದೇವನಿ ತಳಿಯನ್ನ ಸೂಚಿಸ್ತದೆ. ಇದು ಬಹಳ ಅಪರೂಪದ ತಳಿ, ಇದು ಮಹಾರಾಷ್ಟ್ರದ ಅಪರೂಪದ ತಳಿ.
ಹ್ಞೂ
ಹಾಗೆ ಇದು ಕಾಂಕ್ರೇಜ್ ಮತ್ತು ಅಮೃತಮಲ್ಲ ಮಿಕ್ಸ್ ಆದಂತಹ ತಳಿ ಇದು. ಇದರ ಹೆಸರು ರಾಜೇಶ್ವರಿ ಅಂತೇಳಿ. ಇದು ಕೂಡ ಮಹಾರಾಷ್ಟ್ರದ ದೇವನಿ ತಳಿ. ಇದರ ಹೆಸರು ಶಾರದೆ ಅಂತೇಳಿ.
ಹ್ಞೂ ಹ್ಞೂ
ಬಹಳ ಸಭ್ಯ ಆಕಳು. ಇದು ವಿಶೇಷ ಗೋವಿದು.
ಹ್ಞೂ
ಇದರ ಈ ಗೋಶಾಲೆಯ ಹಿನ್ನೆಲೆಯನ್ನ ನಮ್ಮ ಅಧ್ಯಕ್ಷರು ಶ್ರೀಯುತ ಮುರಳೀಧರ ಪ್ರಭು ಅವರು ಮುಂದೆ ಹೇಳ್ತಾರೆ. ಇದು ಗೋಶಾಲೆಯ ಪ್ರಾರಂಭದ ದಿನದಲ್ಲಿ ಅಮೃತ ಮಹಲ್ನಿಂದೇ ಶುರುವಾದಂತಹ ಇದು ಗೋಶಾಲೆ ಇದು. ಅವಾಗ ಎಷ್ಟು 10-15 ಗೋಗಳಿರ್ಬೋದು ಅನಿಸ್ತದೆ. ಆ ಗೋವು ಒಂದು ಗೋವು ಲಾಸ್ಟ್ ಉಳಿದಿದೆ ನಮ್ಮಲ್ಲಿ, ಮತ್ತೆಲ್ಲ ಗೋವುಗಳು ವಯಸ್ಸಾಗಿ ಹೋಗಿದೆ. ಇದು ಮೈಸೂರಿನ ಅಮೃತ ಮಹಲ್. ಒಂದು ಕಾಲದಲ್ಲಿ ಯುದ್ಧದ ಸಮಯದಲ್ಲಿ ಈ ತಳಿಯ ಗೋವುಗಳನ್ನ, ಈ ಯುದ್ಧದ ಸಾಗಾಟದ ಯುದ್ಧದ ಸಾಮಗ್ರಿಗಳನ್ನ ಸಾಗಿಸ್ಲಿಕ್ಕಿರುವಂತಹ ತಳಿಯಾಗಿತ್ತಂತೆ ಮೈಸೂರು ರಾಜಮನೆತನದಲ್ಲಿ ಇದ್ದಂತಹ ತಳಿಗಳು.
ಹ್ಞೂ
ಹಾಗೆ ಗುಜರಾತ್ನ ಕಾಂಕ್ರೇಜ್ ಸ್ವಲ್ಪ ಇವರು ಆಕ್ರಮಣಕಾರಿಯಾಗಿರ್ತದೆ.
ಜೋರು.
ಅಂದ್ರೆ ಗೋಗ್ರಾಸವನ್ನು ಕೊಟ್ಟರೆ ತೊಂದರೆ ಇಲ್ಲ, ಜನ ಬಂದವರು ಗೋಗ್ರಾಸ ಕೊಟ್ಟರೆ ಬಹಳ ಸಭ್ಯ, ಇಲ್ಲ ಅಂದ್ರೆ ಸ್ವಲ್ಪ ದೂಡ್ತದೆ.
ಹೌದು,
ಇದು ಗೌರಿ ಅಂತೇಳಿ ಈ ಗೋಶಾಲೆಯ ಪ್ರಾರಂಭದಿಂದಲೇ ಇದೆ. ಒಂದು 20 ವರ್ಷದ ವಯಸ್ಸಿನ ಹೊಂದಿದೆ. ಬದುಕಿನ ಕೊನೆಯ ಅಂತಿಮ ಹಂತದಲ್ಲಿದೆ ಇವೆಲ್ಲ. ಒಂದು ಟೈಮಲ್ಲಿ ಹೊತ್ತಿಗೆ 7 ಲೀಟರ್ನ ಹಾಲನ್ನು ಕೊಟ್ಟಿದೆ ಇದು. ಈಗ ಎಷ್ಟೋ ಜನರಿಗೆ ಕಲ್ಪನೆ ಇರ್ಬೋದು, ದೇಶಿ ತಳಿ ಹಾಲು ಕೊಡೋದಿಲ್ಲ. ಆದರೆ ದೇಶಿ ತಳಿ 3 ವಿಭಾಗದಲ್ಲಿ ವಿಂಗಡಣೆ ಆಗಿದೆ, ಸಾರಿ 2 ಭಾಗದಲ್ಲಿ ವಿಂಗಡಣೆ ಆಗಿದೆ. ಒಂದು ಹಾಲಿನ ತಳಿ, ಇನ್ನೊಂದು ದುಡಿಮೆ ತಳಿ. ಈ ದುಡಿಮೆ ತಳಿಗಳಲ್ಲಿ ಹಾಲು ತುಂಬ ಕಡಿಮೆ ಇರ್ತದೆ.
ಗೊತ್ತಾಯ್ತು,
ಮಲ್ನಾಡ್ ಗಿಡ್ಡ ಇರ್ಬೋದು, ಅಮೃತ ಮಹಲ್ ಇರ್ಬೋದು, ಕಿಲಾರಿ ಇರ್ಬೋದು, ಹಳ್ಳಿಕಾರ್ ಇರ್ಬೋದು, ಇವೆಲ್ಲ ಈ ಎತ್ತಿನ ಗಾಡಿಗೆ ಬಳಸ್ತಿದ್ರಲ್ಲ, ಅದೆಲ್ಲ ಈ ಹಾಲಿನ ತಳಿಗಳಲ್ಲ.
ಕರೆಕ್ಟ್.
ಈ ಗುಜರಾತ್ನ ಕಾಂಕ್ರೇಜ್ ಇರ್ಬೋದು, ಉತ್ತರ ಪ್ರದೇಶದ ಗೀರ್ ಇರ್ಬೋದು, ಪಂಜಾಬಿನ ಸಾಹಿವಾಲ್ ಇರ್ಬೋದು, ರೆಡ್ ಸಿಂಧಿ ಇರ್ಬೋದು, ಈ ಗೋವುಗಳು ಹಾಲಿನ ತಳಿಯಾಗಿ ನಮ್ಮ ದೇಶದಲ್ಲಿ ಕಾಣಸಿಗ್ತದೆ. ಹಾಗಾಗಿ ಎಷ್ಟೋ ಜನರಿಗೆ ದೇಶಿ ತಳಿಯಿಂದ ಹಾಲಿಲ್ಲ ಹೇಳುವಂಥ ಇದಿದೆ. ಆದರೆ ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನೀವು ಹಾಲಿಗಾಗಿ ಅಥವಾ ಕೃಷಿಗಾಗಿ ಬಳಸಬಹುದು.
ಇದೆಂದು ಹ್ಞೂ
ಪ್ರತಿ ಕೊಟ್ಟಿಗೆಗೆ ಹೆಸರಿದೆ ಇಲ್ಲಿ. ಇದು ದೇವನಿ ಕೊಟ್ಟಿಗೆ, ಅದು ಸಾಮ್ರಾಟ ಕೊಟ್ಟಿಗೆ, ಶಬಲ ಕೊಟ್ಟಿಗೆ. ಕೆಲವು ಗೋವಿನ ಹೆಸರನ್ನ ಸ್ಮರಣಾರ್ಥವಾಗಿ ಆ ಹೆಸರಿದೆ, ಕೆಲವು ತಳಿಗಳ ಹೆಸರು ಕೂಡ ಇಟ್ಟಿದ್ದೇವೆ.
ಗೊತ್ತಾಯಿತು. ಈ ಇಲ್ಲಿಯ ವಿಶೇಷತೆ ಏನು?
ಇಲ್ಲಿಯ ವಿಶೇಷತೆ ಅಂದರೆ, ಈಗ ಬನ್ನಿ ಸರ್,
ಹ್ಞೂ ಸ್ವಲ್ಪ ತಂಪಿದೆ ಇಲ್ಲಿ,
ಇದು ನಂದಶ್ರೀ ಅಂತ ಹೇಳಿ, ಇದನ್ನು ಕೂಡ ಮುಟ್ಬೋದು.
ಮುಟ್ಬೋದಾ?
ಇದು ಹೆಸರು ನಂದಶ್ರೀ.
ಹ್ಞೂ
ಇದನ್ನು ಕೂಡ ಒಬ್ಬ ಗೋಪ್ರೇಮಿ ಎರವಟಾದವರು RS Hegde ಅಂತೇಳಿ ಅವರು ದತ್ತು ತಗೊಂಡಿದ್ದಾರೆ.
ಹ್ಞೂ
ಪ್ರತಿ ವರ್ಷ ಇಲ್ಲಿ ಬಂದು ಇದಕ್ಕೆ ಒಂದು ಗೋ ಪೂಜೆ ಮಾಡಿ 24,000 ರೂಪಾಯಿ ದೇಣಿಗೆಯನ್ನು ಕೊಟ್ಟು ಹೋಗ್ತಾರೆ.
ಹ್ಞೂ
ಇದರ ಅಮ್ಮ ಅಲ್ಲಿ ಹಿಂದ್ಗಡೆ ಇದೆ, ಜೀವನದ ಕೊನೆಯ ಘಟ್ಟದಲ್ಲಿ ಕೂಡ ಇದೆ.
ಅಲ್ಲಿ ಕಾಣ್ತದೆ ಇಲ್ಲಿ. ಹ್ಞೂ
ಇಲ್ಲಿ ನೀವು ಈ ಗೋಶಾಲೆಯಲ್ಲಿ ವಯಸ್ಸಾದ ಗೋವುಗಳೇ ಜಾಸ್ತಿ ಇದೆ.
ಹ್ಞೂ
ಇಲ್ಲಿ ನೀವು ದಷ್ಟಪುಷ್ಟವಾದ ಗೋವುಗಳನ್ನು ಕಾಣ್ತೀರಿ, ಜೀವನದಲ್ಲಿ ಸ್ವರ್ಗದಂತಹ ಗೋವುಗಳನ್ನು ಕಾಣ್ತೀರಿ. ಹಾಗಾಗಿ ಎಲ್ಲ ಮಿಶ್ರಣದ ಗೋವುಗಳನ್ನು ಇಲ್ಲಿ ನೀವು ಕಾಣ್ತೀರಿ. ಹಾಗೆ ಈಗ ಇಲ್ಲಿ ಬರ್ತಾ ಇದ್ದೇವೆ. ಇಲ್ಲಿ ಇದರ ಕತೆ ಕರುಣಾಜನಕವಾಗಿದೆ. ಈ ಕೊಟ್ಟಿಗೆಯಲ್ಲಿರುವ ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ಮತ್ತೆ ಕಿಲಾರಿ ತಳಿಯ ಎತ್ತುಗಳ ಕರುಣಾಜನಕ ಕೇಳಿದ್ರೆ ಎಲ್ರಿಗೂ ಕಣ್ಣೀರು ಬರ್ಬಹುದು.
ಹ್ಞೂ
ಯಾಕೆಂದ್ರೆ 2009ರಲ್ಲಿ ಬಂದಂಥ ಎತ್ತುಗಳಿವು.
ಹ್ಞೂ
ಅಂದ್ರೆ ಬದುಕಿನಲ್ಲಿ ರೈತರು ದುಡಿಮೆ ಮಾಡುವಷ್ಟು ಮಾಡಿಸಿ ಆ ನಂತರ ಅದು ನಿರುಪಯುಕ್ತ ಎನಿಸಿದಾಗ ಅವರೆಲ್ಲ ಹೀರಿ ಬೆಳ್ಕೊಂಡು
ಅಂದರೆ ಸಂಪೂರ್ಣ ಅವರನ್ನು ಹೀರಿ ತಾವು ಬೆಳ್ಕೊಂಡು ಅವರ ವೃದ್ಧಾಪ್ಯದಲ್ಲಿ ಅಥವಾ ಅವರ ಅಶಕ್ತತೆಯ ಕಾಲದಲ್ಲಿ ಏನು ಮಾಡಿದರು?
ಹೌದು ಕಸಾಯಖಾನೆಗೆ ಅಟ್ಟಿದ್ರು.
ಹಾ,
ಇದು ಎಲ್ಲ ಕಡೆ ಆಗ್ತಾ ಇರುವಂತಹ ದುರಂತ ಕತೆ ಇದು.
ಎಂಥ ದುರಂತರ ಇದು.
ಪಾಪ ಒಂದೇ
ಅಲ್ಲ, ಗ್ಯಾರಂಟಿ ಅಂತ ವ್ಯಕ್ತಿಗಳಿಗೆ ಪಾಪ ತಟ್ತದೆ.
ವಾಹನದಲ್ಲಿ ಸುಮಾರು ಒಂದು 17 ಹಳ್ಳಿಕಾರ್ ಎತ್ತುಗಳಿದ್ದು ಅದರಲ್ಲಿ ಒಂದು 6-7 ಎತ್ತುಗಳು ವಯಸ್ಸಾಗಿ ಹೋಗಿದೆ.
ಹ್ಞೂ ಹ್ಞೂ
ಇನ್ನು ಉಳಿದವು ಜೀವನದ ಕೊನೆಯ ಘಟ್ಟದಲ್ಲಿದೆ.
ಹ್ಞೂ ಇದೆಲ್ಲ ವಯಸ್ಸಾದದ್ದು.
ಇದೆಲ್ಲ ವಯಸ್ಸಾದ ತಳಿಗಳು. ಇಲ್ಲಿ ಬರುವಾಗಲೇ ಒಂದು 5-6 ವರ್ಷ ಇತ್ತು, 6-7 ವರ್ಷ ಇತ್ತು.
ಹ್ಞೂ
ಈಗ ಸುಮಾರು ಒಂದು 25 ವರ್ಷ ದಾಟಿದೆ. ಇದು ಕೂಡ ಹಾಗೆ
ಹ್ಞೂ
ಎತ್ತಿನ ಗಾಡಿಗೆ ಬಳಸಿ ನಂತರ ಅದರ ಉಪಯುಕ್ತ ನಿರುಪಯುಕ್ತ ಎನಿಸಿದಾಗ ಕಸಾಯಖಾನೆಗೆ ಅಟ್ಟಿ ಅಲ್ಲಿ ಗೋರಕ್ಷಕರು ಮತ್ತೆ ಆರಕ್ಷಕರು ಹಿಡಿದು ಇಲ್ಲಿ ತಂದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೂ ಕೂಡ ಒಂದು 25 ವರ್ಷ ದಾಟಿರ್ಬೋದು.
ಹ್ಞೂ ಎಷ್ಟು ಒಂದು ಆಕಳು ಮ್ಯಾಕ್ಸಿಮಮ್ ಎಷ್ಟು ವರ್ಷ?
ಯಾಕಂದ್ರೆ 2010ರಲ್ಲಿ ಬಂದಿದ್ದು ಅಂದ್ರೆ ಈಗ ಕಳೆದ ಜನರೇಷನ್ ಅಂತ ಹೇಳ್ತೀವಲ್ಲ, ಕಳೆದ ಜನರೇಷನ್ ಅಲ್ಲಿ 30 ವರ್ಷ ಬದುಕದಂತ ಗೋವುಗಳನ್ನು ನಾವು ನೋಡ್ತೇವೆ. ಆದ್ರೆ ಇವತ್ತಿನ ಈ ಆಧುನಿಕ ಭರಾಟೆಗೆ ಗೊತ್ತಿಲ್ಲ, ಈ ಆಧುನೀಕರಣಕ್ಕೆ ಗೋವುಗಳು ಕೂಡ ಜೀವಿತಾವಧಿಯನ್ನು ಕಡಿಮೆ ಆಗ್ತಾ ಇದೆ. 10-12 ವರ್ಷಕ್ಕೆ ಸತ್ತೋಗ್ತಾ ಇದೆ. ಮನುಷ್ಯರಲ್ಲಿ ಹೇಗೆ 20 ವರ್ಷಕ್ಕೆ 30 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತದೋ, ಗೋವಿಗೂ ಸಹ ಈ ರಾಸಾಯನಿಕ ಅಂಶ ಆಹಾರವನ್ನು ಕೊಡೋದಕ್ಕೂ ಗೊತ್ತಿಲ್ಲ, ಗೋವಿನ ಜೀವಿತಾವಧಿ ಕಡಿಮೆ ಆಗ್ತಾ ಇದೆ.
ಇದೆಲ್ಲ ಅದೇ ಅಲ್ವಾ?
ಒಂದು 20-25 ವರ್ಷದ ಎತ್ತುಗಳು ಇವೆಲ್ಲ.
ಹ್ಞೂ
ಅದಕ್ಕೆ ಜೀವನದಲ್ಲಿ ಸ್ವಲ್ಪ ಸೊರಗಿದೆ, ದೇಹದಲ್ಲಿ ಸ್ವಲ್ಪ ಬಡಕಲನ್ನು ಕಾಣಬಹುದು ನೀವು. ಆಹಾರವನ್ನ ಮಿತವಾಗಿ ತಿಂತದೆ, ಜಾಸ್ತಿ ಏನು ಬೇಕಾಗುದಿಲ್ಲ ಆಹಾರ.
ಹ್ಞೂ ಹೌದಾ?
ಹಳ್ಳಿಕಾರ್ ತಳಿ ಹಾಗೆ, ಹಳ್ಳಿಕಾರಲ್ಲಿ ದಷ್ಟಪುಷ್ಟ ಇರೋದು ತುಂಬ ಸ್ವಲ್ಪ ಕಡಿಮೆ.
ಹ್ಞೂ.